Hi friends, welcome to my channel. Amruthadhaare ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಎಲ್ಲರೂ ಕಾಯ್ತಾಯಿದ್ರು, ಭೂಮಿಕನಿಗೆ ಹೆರಿಗೆ ಆಗತ್ತಾ ಇಲ್ವಾ, ಅವಳೇನಾದರೂ ಸತ್ತೋಗ್ತಾಳ ಅಂತ. ಆದರೆ ಭೂಮಿಕನಿಗೆ ಹೆರಿಗೆ ಆಗಿದೆ, ಮಗುವೂ ಆರೋಗ್ಯವಾಗಿದೆ. ಈ ಕಡೆ ಹೇಳಬೇಕು ಅಂದರೆ ಭೂಮಿಕನ ಸಾಯಿಸಲೇಬೇಕು ಅಂತ ಹೇಳಿ ಶಕುಂತಲಾ ಅವರು ಪ್ಲ್ಯಾನ್ ಮಾಡಿರ್ತಾರೆ. ಆದರೆ ತಕ್ಷಣ ಅವಳಿಗೆ ಹೆರಿಗೆ ನೋವು ಬಂದ ತಕ್ಷಣ ಗೌತಮು ಹೇಗಾದರೂ ಮಾಡಿ ಅವಳನ್ನ ಕಾಪಾಡ್ಕೊಳ್ಬೇಕು ಅಂತಲೇ ಹೇಳಿ ಆಸ್ಪತ್ರೆಗೆ ಕರ್ಕೊಂಬರ್ತಾನೆ. ಈ ಕಡೆ ಪಾರ್ವತಿ ಇರ್ತಾಳೆ. ಪಾರ್ವತಿ ಗೌತಮ್ಗೆ ಧೈರ್ಯ ಹೇಳಿ, ನೀವೇನು ಯೋಚನೆ ಮಾಡಬೇಡಿ, ನಿಮ್ಮ ಮಗು ಭೂಮಿ ಮೇಲೆ ಬಂದೇ ಬರುತ್ತೆ, ಡಾಕ್ಟ್ರು ಬರಲಿ, ನಾವು ಕಾಯ್ತಾ ಇದ್ದೀವಿ ಅಂತ ಹೇಳಿದಾಗ ಇನ್ಯಾವ ಡಾಕ್ಟ್ರು ಬರಬೇಕು ಅನ್ನೋಷ್ಟೊತ್ತಿಗೆ ಕರ್ಣನೂ ಬರ್ತಾನೆ. ಅಷ್ಟೊತ್ತಿಗೆ ಗೌತಮು ಒಳಗಡೆ ಹೋಗ್ತಾನೆ. ಈ ಕಡೆ ಭೂಮಿಕಾ ತುಂಬ ಗಾಬರಿ ಆಗಿರ್ತಾಳೆ. ಆಗ ಈ ಕಡೆ ಪಾರು ಮತ್ತು ಕರ್ಣ ಇಬ್ಬರು, ನೋಡಿ ನಿಮಗೇನು ಆಗಲ್ಲ, ಒಳ್ಳೇದಾಗೇ ಆಗುತ್ತೆ, ನೀವು ಮಗುನ ನೋಡೇ ನೋಡ್ತೀರಾ, ದಯವಿಟ್ಟು ಪುಷ್ ಮಾಡಿ ಅಂತ ಹೇಳಿದಾಗ ಈ ಕಡೆ ಪಾರು ಡಾಕ್ಟರ್ ಅವರಿಗೆ ಸಿಸರಿನ್ ಮಾಡಬೇಕಾ ಅಂತ ಕೇಳಿದಾಗ, ಇಲ್ಲ, ನಾರ್ಮಲ್ ಹೆರಿಗೆ ಹಾಗೇ ಆಗುತ್ತೆ, ಸ್ವಲ್ಪ ಸಮಾಧಾನ ಅಂತ ಹೇಳಿದಾಗ ಈ ಕಡೆ ಎಲ್ಲರೂ ಶಕ್ತಿ ಮೀರಿ ಪ್ರಯತ್ನ ಪಡ್ತಾರೆ. ಈ ಕಡೆ ನಾನು ಉಳಿಯಲ್ಲ ಅನಿಸುತ್ತೆ ಗೌತಮ್ ಅಂತ ಹೇಳಿ ಅಳ್ತಾ ಇರಬೇಕಾದ್ರೆ ಗೌತಮು ಏನೂ ಆಗಲ್ಲ ಭೂಮಿಕಾ ನಿನಗೆ ಅಂತ ಹೇಳಿ ಸಮಾಧಾನ ಮಾಡ್ತಾ ಇರ್ತಾನೆ. ತುಂಬ ಪ್ರಯತ್ನ ಪಟ್ಟ ಮೇಲೆ ಈ ಕಡೆ ಮಗು ಅಳೋ ಶಬ್ದ ಆಗುತ್ತೆ. ಈ ಕಡೆ ಮನೆಯವರಿಗೆಲ್ಲ ತುಂಬ ಖುಷಿಯಾಗುತ್ತೆ. ಗೌತಮ್ ಅಂತೂ ನನ್ನ ಮಗಳು ಅಂತ ಹೇಳಿ ತುಂಬ ಆನಂದದಿಂದ ಇರ್ತಾನೆ. ಭೂಮಿ ಅಂತೂ ಇಂತೂ ನಾವಿಬ್ಬರು ಪೇರೆಂಟ್ಸ್, ಏ ಇಡು ಇಡು ಅಲ್ಲಿ ಪೇರೆಂಟ್ಸ್ ಆದ್ವಿ ಅಂತ ಹೇಳಿ ಈ ಕಡೆ ತುಂಬ ಖುಷಿ ಪಡ್ತಾರೆ. ಆಗ ಕರ್ಣ ಅವ್ರು ಹೇಳ್ತಾರೆ, ನೋಡಿ ಅವರಿಗೆ ರೆಸ್ಟ್ ಬೇಕು, ಈಗಿನ್ನೂ ಅವರಿಗೆ ಡೆಲಿವರಿ ಆಗಿದೆ ಸ್ವಲ್ಪ, ಹಾಗಾಗಿ ಒಂದು ಸ್ವಲ್ಪ ಸುಧಾರಿಸ್ಕೊಂಡು ಅವರು ಮಲ್ಕೊಂಡಿದ್ದಾರೆ ತಾನೇ, ಅವ್ರು ಎದ್ದ ತಕ್ಷಣ ಅವರಿಗೆ ಜ್ಯೂಸ್ ಏನಾದರೂ ಕೊಡಿ, ಆಮೇಲೆ ಹೊಟ್ಟೆ ತುಂಬ ಊಟ ಕೊಡಿ ಅಂತ ಹೇಳಿದಾಗ ಈ ಕಡೆ ಗೌತಮ್ ಬಂದು ಕರ್ಣನ ಕೈ ಇಟ್ಕೊಂಡು, ತುಂಬ thank you doctor, ನಿಮ್ಮಿಂದ ನನ್ನ ಹೆಂಡತಿ ನನ್ನ ಮಗಳು ನನ್ನ ಮಗು ಜೀವನ ಉಳೀತು ಅಂತ ಹೇಳಿದ್ದಕ್ಕೆ, ನೋಡಿ ಅವೆಲ್ಲ ಮಾತುಗಳು ಬೇಡ, ನಾನು ಡಾಕ್ಟ್ರು, ನನ್ನ ಡ್ಯೂಟಿ ನಾನು ಮಾಡಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ಅಷ್ಟೊತ್ತಿಗೆ ಪಾರುನು ಬಂದು, ಕರ್ಣವರೇ ನೀವು ನಂಬಿಕೆನ ಉಳಿಸ್ಕೊಂಬಿಟ್ರಿ, ನಂಬಿಕೆ ಅಂದರೆ ನೀವು, ನೀವು ಅಂದರೆ ನಂಬಿಕೆ, ನಿಮ್ಮಿಂದ ಜೀವ ಉಳೀತು ಅವ್ರದ್ದು ಅಂದಾಗ, ನೋಡಿ ನಾನು ಡಾಕ್ಟರ್ ತಾನೇ, ಇದು ನನ್ನ ಕರ್ತವ್ಯ, ನನ್ನ ಕರ್ತವ್ಯ ನಾನು ಮಾಡಿದ್ದೀನಷ್ಟೇ, ನೀವೆಲ್ಲ ಇಷ್ಟು ಹೊಗಳೋ ಅಷ್ಟು ಕೆಲಸ ನಾನೇನು ಮಾಡಿಲ್ಲ ಅಂತ ಹೇಳಿ ಹೊರಗಡೆ ಹೋಗ್ಬೇಕಾದ್ರೆ ಈ ಕಡೆ ಶಕುಂತಲಾ ಅವರು ಅವಸರವಾಗಿ ಬರ್ತಾರೆ. ನಾನು ಏನೇನೋ ಪ್ಲ್ಯಾನ್ ಹಾಕಿದ್ದೆ, ಆದರೆ ಈ ಡಾಕ್ಟ್ರಿಂದ ಎಲ್ಲ ಹಾಳಾಯಿತು, ಮೋಸ್ಟ್ಲಿ ಡಾಕ್ಟ್ರೇ ಇವರೇ ಅನಿಸತ್ತೆ, ಹಾಂ ಇವರಿಂದನೇ ಹಾಳಾಗಿದೆ ಅನಿಸತ್ತೆ, ಇವ್ನು ಇರಲಿಲ್ಲ ಅಂದರೆ ಇಷ್ಟೊತ್ತಿಗೆ ಆ ಭೂಮಿಕಾ ಸತ್ತೋಗ್ತಾಯಿದ್ಲು ಅಂತ ಹೇಳಿ ಅಂದ್ಕೊತಾ ಇರ್ತಾರೆ. ಗೌತಮ್ ಅವ್ನು ನೋಡಿ, ನೀವೇನಮ್ಮ ಇಲ್ಲಿ ಅಂತ ಹೇಳಿದಾಗ, ಅಯ್ಯೋ ನನ್ನ ಮನಸ್ಸೇ ತಡೀಲಿಲ್ಲ ಕಣಪ್ಪ, ಹಾಗಾಗಿ ನೋಡಬೇಕು ಅಂತ ಹೇಳಿ ಬಂದೆ, ಮಗು ಬೇರೆ ಅಳೋ ಶಬ್ದ ಕೇಳಿಸ್ತಾ ಇತ್ತಲ್ಲ ಅಂದಾಗ, ಹೌದು ನನಗೆ ಹೆಣ್ಮಗು ಆಗಿದೆ ಅಂತ ಹೇಳಿ ಗೌತಮ್ ಹೇಳ್ತಾನೆ.
ಈ ಕಡೆ ತಾಯಿ ಮಗು ಗೌತಮ್ ಎಲ್ಲ ಚೆನ್ನಾಗಿರೋದು ನೋಡಿ ಶಕುಂತಲಾ ಅವರು ಹೊಟ್ಟೆ ಉರಿ ಪಡ್ಕೊತಾ ಇರ್ತಾರೆ. ಹಾಗೆ ಶಕುಂತಲಾ ಅವರ ಬುದ್ಧಿ ಎಲ್ಲ ಗೌತಮ್ಗೆ ಗೊತ್ತಾಗತ್ತಾ, ಅವ್ರ ಬಂಡವಾಳ ಎಲ್ಲ ಬಯಲಾಗತ್ತಾ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು. ಪೂರ್ತಿ ವಿಡಿಯೋ ವಾಚ್ ಮಾಡಿ. Thank you very much.